Sumalatha ಅವ್ರು ಏನಿದ್ರು ಕಾಂಗ್ರೆಸ್ ಸಪೋರ್ಟ್ ಮಾಡಲ್ಲ ಅವರು, ಏನಿದ್ರು BJP ಕಡೆ ನುಗ್ಗುತ್ತಾರೆ ಅವರು.
ಸುಮಲತಾಗೆ ಯಜಮಾನ್ ಯಾರಪ್ಪ? ಅಂಬರೀಷ್. ಅದ್ರ ರೂಟ್ಗೆ ಬರ್ತಾರೆ.
ಈ ಯಮನ್ಗಂತೂ ಆಂಧ್ರ
ಇಲ್ಲ ಕಾಂಗ್ರೆಸ್ ಕಡೆ ಹೋಯ್ತು ಅಂದರೆ ಇವರ ಹೆಸರು ಹಾಳಾಗೋಗುತ್ತೆ.
ಮೋದಿ ಕಡೆ ನಿಂತ್ರೆ ಹೇಳೋಕ್ಕಾಗಲ್ಲ ಸರ್. ಏನಿದ್ರು ಅಂಬರೀಷ್ ಇದು ಮಾಡಿಕೊಂಡು ಬರ್ಬೋದು ಅಷ್ಟೇ ಹೊರತು ಅವನ ಹೆಸರು ಮೇಲೆ.
ಖಂಡಿತ ಅವ್ರನ್ನ ನಿಲ್ಲಕ್ಕೆ ಹೋಗಬಾರ್ದು ಸರ್. ನನ್ನ ಅಂದಾಜಲ್ಲಿ ನಿಲ್ಲಕ್ಕೆ ಹೋಗಬಾರ್ದು. She is unfit. ಇದಕ್ಕಿಂತ ಇನ್ನೂ ಕೀಳ ಲೆವೆಲ್ಗೆ ಹೋಗ್ತಾರೆ ಹೊರತು ಮೇಲಕ್ಕಂತೂ ಬರಕ್ಕೆ ಸಾಧ್ಯನೇ ಇಲ್ಲ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡಕ್ ಹೋದ್ರೆ.
ನಿಂತ್ರೆ ಹೇಳೋಕ್ಕಾಗಲ್ಲ ಸರ್. ಏನಿದ್ರು ಅಂಬರೀಷ್ ಇದು ಮಾಡಿಕೊಂಡು ಬರ್ಬೋದು ಅಷ್ಟೇ ಹೊರತು ಅವನ ಹೆಸರು ಮೇಲೆ ಅವ್ರು ಬರ್ತಾನೆ. ಈ ಯಮನ್ಗಂತೂ ಆಂಧ್ರ ಕೊಡಲ್ಲ ಅಷ್ಟೇ. ಸುಮಲತಾ ಅವ್ರು ಏನಿದ್ರು ಕಾಂಗ್ರೆಸ್ ಸಪೋರ್ಟ್ ಮಾಡಲ್ಲ ಅವರು, ಏನಿದ್ರು BJP ಕಡೆ ನುಗ್ಗುತ್ತಾರೆ ಅವರು, ಮೋದಿ ಕಡೆ. ಅವ್ರಿಗೆ ಸೀಟ್ ಸಿಗ್ತಾ ಇಲ್ಲ. ನಾಳೆ 3ನೇ ತಾರೀಕು ಫೈನಲ್ ಇದೆ, ನಾಳೆ ಬೆಳಗ್ಗೆ. ಅದರಲ್ಲಿ ಏನು ಮಾಡ್ತಾರೆ ಇವು JDSನವರು ಕಾಂಗ್ರೆಸ್ನವರು ಏನು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಯಮನ್ಗೇನ ಅಲ್ಲಲ್ಲೇ ಸೀಟ್ ಕೊಟ್ಟರೆ JDS ಹೋಗ್ತದೆ ಅಲ್ಲ ಸರ್. ಯಮನ್ಗೇನು ಸೀಟ್ ಕೊಡಲಿಲ್ಲ ಅಂದರೆ ಕುಮಾರಸ್ವಾಮಿ ಅಲ್ಲಿ ಬರ್ಬೋದು ಮಂಡ್ಯದಲ್ಲಿ. ಕೆಲಸ ಮಾಡ್ಬೇಕು ಸರ್ ಮೇಯ್ನು, ಯಾರೇ ಬಂದರೂ ಕೆಲಸ ಮಾಡಬೇಕು. ಪಕ್ಷೇತರವಾಗಿ ನಿಂತಿಲ್ಲ ಅವರು. ನಿಂತ್ರೆ ಹೇಳೋಕ್ಕಾಗಲ್ಲ ಸರ್. ಏನಿದ್ರು ಅಂಬರೀಷ್ ಇದು ಮಾಡಿಕೊಂಡು ಬರ್ಬೋದು ಅಷ್ಟೇ ಹೊರತು ಅವನ ಹೆಸರು ಮೇಲೆ ಅವ್ರು ಬರ್ತಾನೆ. ಈ ಯಮನ್ಗಂತೂ ಆಂಧ್ರ ಕೊಡಲ್ಲ ಅಷ್ಟೇ, ಬರಲ್ಲ, ಭಾಳ ಕಷ್ಟ ಆಯ್ತು. ಗೌಡ್ತಿ ಅಂತಾರೆ, ಕೆಲಸ ಮಾಡಿ ತೋರಿಸ್ಬೇಕಾಗಿತ್ತಲ್ಲ ಸರ್. ಕೆಲಸ ಮಾಡಿದಾರಾ? ಇಲ್ಲ,
ಮೊನ್ನೆ ಅದ್ಯಾವುದೋ ಒಂದು ಗಲಾಟೆ ಆಯ್ತು, ಅಲ್ಲಿ ಬಂದು ನೋಡ್ಲೇ ಇಲ್ಲ ಅವಳು.
ನೋಡಲೇ ಇಲ್ಲ ಪಾಪ. ಏನೇ ಹೆಚ್ಚು ಕಮ್ಮಿ ಆದಾಗ ಮಂಡ್ಯ ಕಡೆ ಹೋಗಿ ನೋಡ್ಬೇಕಾ ಬೇಡವಾ? ಹೋಗಿಲ್ಲ. ಇನ್ನು ಜನ ಏನೇ ಅಬ್ಲೆ ಇದು ಮಾಡ್ತಾರೆ ಅವರು. ಇಷ್ಟೆಲ್ಲ ನಡೀತಾ ಇದೆ ಸರ್, ಇರಲಿ, ಏನೇನಾಗುತ್ತೋ ನೋಡೋಣ.
ಖಂಡಿತ ಅವ್ರನ್ನ ನಿಲ್ಲಕ್ಕೆ ಹೋಗಬಾರ್ದು ಸರ್. ನನ್ನ ಅಂದಾಜಲ್ಲಿ ನಿಲ್ಲಕ್ಕೆ ಹೋಗಬಾರ್ದು. She is unfit. ಹೌದು, ಖಂಡಿತ. ಅದು ಅವರಿಗೆ ವೈಯಕ್ತಿಕ ಬಿಟ್ಟಿದ್ದು. ಬಟ್ ಇದಕ್ಕಿಂತ ಇನ್ನೂ ಕೀಳ ಲೆವೆಲ್ಗೆ ಹೋಗ್ತಾರೆ ಹೊರತು ಮೇಲಕ್ಕಂತೂ ಬರಕ್ಕೆ ಸಾಧ್ಯನೇ ಇಲ್ಲ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡಕ್ ಹೋದ್ರೆ ಅವರು. ಯಾಕಂದ್ರೆ ಅಲ್ಲಿಂದ ತೋಚಿ ಅಂತ ಉಗಿಸ್ಕೊಂಡು ಬಂದು ಅವ್ರು ತಿರ್ಗಾ ವಾಪಸ್ ಅಲ್ಲಿ ಹೋಗ್ತೀನಿ ಅಂತ ಹೇಳಿದ್ರೆ ಮೀನಿಂಗ್ಲೆಸ್.
ಅವ್ರ ಮೇಲೆ ಹೋಗುತ್ತೆ ಡಿಪೆಂಡ್, ಅದು ನಾವು ಹೇಳೋಕ್ಕಾಗಲ್ಲ. ಅವ್ರು ಹೆಂಗಿರುತ್ತೋ ಮನಸ್ಸು ಆ ಥರ ಹೋಗುತ್ತೆ. ಇಲ್ಲ ಕಾಂಗ್ರೆಸ್ ಕಡೆ ಹೋಯ್ತು ಅಂದರೆ ಇವರ ಹೆಸರು ಹಾಳಾಗೋಗುತ್ತೆ. ಎಲ್ಲರೂ ಅದೇ ಹೇಳಿದ್ನಲ್ಲ, ಅವ್ರ ಇಷ್ಟ ಅದು. ಅವ್ರು ಧೈರ್ಯ ಆದರೆ ನಿಂತ್ಕೋಬೋದು, ಗೆಲ್ಬೋದು. ಇಲ್ಲ ಆದರೆ ಸಪೋರ್ಟ್ ಕೊಟ್ಬಿಟ್ಟು BJPಗೆ ಸಪೋರ್ಟ್ ಕೊಟ್ಬಿಟ್ಟು ಮುಂದೆ ಒಳ್ಳೇದಾಗತ್ತೆ ಅವ್ರಿಗೆ. ಲಾಸ್ಟ್ ಟೈಮು ಅಂತಂದರೆ ಬೇರೆ ಇರಲಿಲ್ಲ, ಅದಕ್ಕೆ ಅಂದರೆ ಇವರು ಸರಿಯಾಗಿ ಇದು.
ಅವರು ಆವಾಗ ಗೆದ್ದಿರ್ಬೋದು, ಇವಾಗ ಹೇಳಿ, ಅವಾಗ ಇವಾಗ ಚೇಂಜ್ ಇರುತ್ತೆ ಅಲ್ಲಿ.
ಊರ ಆಲೋಚನೆ ನಾನಾ ರಕ ಐತೆ, ಹೇಳಕ್ಕಾಗಲ್ಲ. ಅವರು ಆಯಮ್ಮಿಗಿರೋದೆಲ್ಲ ಕಾಂಗ್ರೆಸ್ ಮೇಲೆ ಅಭಿಮಾನ, ಕಾಂಗ್ರೆಸ್ನಲ್ಲೇ ಅಭಿಮಾನ ಎಮ್ಮಿಗೆ, ಕಾಂಗ್ರೆಸ್ನಲ್ಲೇ. ಏನೋ ಅವ್ರ ಮುಂದೆ ಗಂಡ ಇದ್ರಲ್ವಾ, ಗಂಡ ಸುಮಲತಾ ಯಜಮಾನ್ ಯಾರಪ್ಪ? ಅಂಬರೀಷ್. ಅದ್ರ ಊಟಕ್ಕೆ ಬರ್ತಾರೆ. ಸುಮಲತಾ ಯಜಮಾನ್ ಯಾರಪ್ಪ? ಅಂಬರೀಷ್. ಅದ್ರ ಊಟಕ್ಕೆ ಬರ್ತಾರೆ.